ರಾಜ್ಯ ಬಿಜೆಪಿಯಲ್ಲಿ ನಾಯಕರುಗಳ ನಡುವೆ ಒಳಜಗಳ ಶುರುವಾಗಿದ್ದು, ಇತ್ತೀಚೆಗಷ್ಟೇ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಪುತ್ರ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ವಿಜಯೇಂದ್ರ ಒಬ್ಬ ಕಲೆಕ್ಷನ್ ಮಾಸ್ಟರ್ ಅಂತ ಹೇಳಿ ಯತ್ನಾಳ್ ಗಂಭೀರ ಆರೋಪವನ್ನ ಮಾಡಿದ್ರು. ಇನ್ನು ಯಡಿಯೂರಪ್ಪ ಒಬ್ಬರೇನಾ ಪಕ್ಷ ಕಟ್ಟಿರೋದು, ನಾವು ಕೂಡ ಪಕ್ಷ ಕಟ್ಟಿದ್ದೀವಿ ಅಂತ ಹೇಳಿ ಬಿಎಸ್ವೈ ವಿರುದ್ಧ ಕೂಡ ಕಿಡಿಕಾರಿದ್ರು. ಇದೀಗ ಯತ್ನಾಳ್ ಅವರ ಈ ಮಾತುಗಳಿಗೆ ಮತ್ತು ಆರೋಪಗಳಿಗೆ ಮಾಜಿ ಸಚಿವ ಬಿಎಸ್ ಯಡಿಯೂರಪ್ಪನವರ ಆಪ್ತ ಎಂಪಿ ರೇಣುಕಾಚಾರ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಂಪಿ ರೇಣುಕಾಚಾರ್ಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದು, ಯತ್ನಾಳ್ ಒಬ್ಬ ಕಾಂಗ್ರೆಸ್ ಏಜೆಂಟ್, ಆತ ಒಬ್ಬ ಗೋಮುಖ ವ್ಯಾಘ್ರ ಅಂತ ಹೇಳಿ ಕಿಡಿಕಾರಿದ್ದಾರೆ. ಯತ್ನಾಳ್ ಅವರ ಕೆಲಸ ಏನ್ ಗೊತ್ತಾ? ಮಗುನೂ ಚಿವುಟೋದು, ತೊಟ್ಲನ್ನೂ ತೂಗೋದು. ಇಂತಹ ಕೆಲಸವನ್ನ ಮಾಡೋ ಮೂಲಕ ವಿಜಯೇಂದ್ರ ಅವರ ವರ್ಚಸ್ಸನ್ನ ಕುಗ್ಗಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದರೆ ಅದು ಅವರ ಕೈಯಿಂದ ಸಾಧ್ಯವಾಗುವುದಿಲ್ಲ ಎಂದಿದ್ದಾರೆ ಎಂಪಿ ರೇಣುಕಾಚಾರ್ಯ. ಕೆಲವರು ಯತ್ನಾಳ್ ಅವರನ್ನ ಎತ್ತಿ ಕಟ್ಟುವಂತಹ ಕೆಲಸವನ್ನ ಮಾಡೋ ಮೂಲಕ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಕತ್ತಿ ಮಸೀತಾ ಇದ್ದಾರೆ. ಇನ್ನು ನಾವು ಇದನ್ನ ಸಹಿಸಿಕೊಂಡು ಕೂರುವುದಕ್ಕಾಗುವುದಿಲ್ಲ. ಜನವರಿ ಇಪ್ಪತ್ತೈದಕ್ಕೆ ಸಭೆ ಸೇರಿ ಚರ್ಚೆಯನ್ನ ಮಾಡಿ ಹೈಕಮಾಂಡ್ಗೆ ದೂರನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ದಿನ ಅವರು ಹಿರಿಯರು ಅಂತ ಹೇಳಿ ನಾವು ಗೌರವವನ್ನ ಕೊಟ್ಕೊಂಡು ಬಂದಿದ್ವಿ. ಇನ್ನು ಮುಂದೆ ನಾವು ಅವರನ್ನ ಸಹಿಸಿಕೊಂಡು ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿದ್ದಾರೆ ರೇಣುಕಾಚಾರ್ಯ. ಇನ್ನು ಯತ್ನಾಳ್ಗೆ ಮೂರು ಮುಖವಾಡಗಳಿವೆ. ಉತ್ತರ ಕರ್ನಾಟಕದ ಹುಲಿ ಅಂತ ಕರೆಸ್ಕೊಳ್ತಾರೆ, ಆದರೆ ಆ ಭಾಗಕ್ಕೆ ಎಷ್ಟು ಅನುದಾನವನ್ನ ತಂದಿದ್ದಾರೆ ಅಂತ ಹೇಳಬೇಕು ಎಂದಿದ್ದಾರೆ ರೇಣುಕಾಚಾರ್ಯ. ಇನ್ನು ಎರಡನೆಯದಾಗಿ, ಹಿಂದೂ ಹುಲಿ ಆಗಿರುವವರು ಟಿಪ್ಪು ಸುಲ್ತಾನ್ ಟೋಪಿಯನ್ನ ಹಾಕಿ ಖಡ್ಗವನ್ನ ಹಿಡಿದು ಅಲ್ಪಸಂಖ್ಯಾತರ ಜೊತೆ ಊಟ ಮಾಡಿದ್ದು ನಮಗೆ ಗೊತ್ತಿದೆ. ಹಾಗೆಯೇ ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಹೋರಾಟದ ಮುಖವಾಡವನ್ನ ಧರಿಸಿ ದ್ವಂದ್ವ ಹೇಳಿಕೆಯನ್ನ ನೀಡ್ತಿದ್ದೀರಿ ಅಂತ ಹೇಳಿ ಯತ್ನಾಳ್ ಅವರ ವಿರುದ್ಧ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. ಇನ್ನು ಬಿಎಸ್ ಯಡಿಯೂರಪ್ಪನವರ ಬಗ್ಗೆ ಮಾತನಾಡುವ ನೈತಿಕತೆ ಯತ್ನಾಳ್ಗೆ ಇದೆಯಾ ಅಂತ ಪ್ರಶ್ನಿಸಿದಂತಹ ರೇಣುಕಾಚಾರ್ಯ, ಈ ಹಿಂದೆ ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆಯಾಗಿದ್ದಾಗ ಯಡಿಯೂರಪ್ಪನವರ ಕಾಲಿಗೆ ಬಿದ್ದು ಪುನಃ ಬಿಜೆಪಿಗೆ ಬಂದಿದ್ರು ಅಂತ ಹೇಳಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಯಡಿಯೂರಪ್ಪನವರ ಕೊಡುಗೆ ಬಿಜೆಪಿಗೆ ಎಷ್ಟಿದೆ ಅನ್ನೋದು ಗೊತ್ತು. ಯಡಿಯೂರಪ್ಪನವರು ಪಕ್ಷ ಸಂಘಟನೆ ಮಾಡೋ ಸಂದರ್ಭದಲ್ಲಿ ಯತ್ನಾಳ್ ಇನ್ನೂ ಕೂಡ ಕಣ್ಣು ಬಿಟ್ಟಿರಲಿಲ್ಲ. ಹಾಗಾಗಿ ಯಡಿಯೂರಪ್ಪನವರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಲಿ ಅಂತ ರೇಣುಕಾಚಾರ್ಯ ವಾರ್ನಿಂಗ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರುವುದು ಹೈಕಮಾಂಡ್. ವಿಜಯೇಂದ್ರ ಅವರಿಗೆ ನಿಂದಿಸಿದ್ರೆ, ಅವರಿಗೇನಾದರೂ ಅವಮಾನಿಸಿದ್ರೆ ಅದು ಹೈಕಮಾಂಡ್ಗೆ ಬೈದಂತೆ ಅಂತ ಹೇಳಿ ಎಂಪಿ ರೇಣುಕಾಚಾರ್ಯ ಹೇಳಿದ್ದಾರೆ.